ಪ್ರಣಾಮಗಳು. ಯಾರೇ ವಿಪರೀತ ಅಂಬರ ಕುಸಿಯಿತು, ಎನ್ನುವಂತಹ ಕೋಲಾಹಲ ದೊಡ್ಡ ಪರಶುರಂತ ಹೊರಟಿದ್ದೀರಿ ಅಲ್ಲಿಗೆ.
ತಿಳಿಯದಾಗಿ ಹೋಯ್ತ ಕಾಂತಾರದಲ್ಲಿರುತ್ತ ಹೆಣ್ಣನ್ನು ಪಡೆಯುವಂತ ಉದ್ದೇಶದಿಂದಲಾಗಿ ಸಂಧಾನಕ್ಕಾಗಿ ಸುಗ್ರೀವನನ್ನು ಕಳುಹಿಸಿದೆ.
ಯಾರು ಪ್ರಭು? ಏನಾಯಿತು ಸಂತಾನ?
ಸಂಧಾನವನ್ನು ಬಿಟ್ಟು ಸಂಗ್ರಾಮವನ್ನು ಬಯಸಿದರಂತೆ.
ಆಮೇಲೆ
ಧೂಮ್ರಾಕ್ಷಿಯನ್ನು ಕಳುಹಿಸಿದೆ.
ಅರೆ ತಂದರೆ
ಎಲ್ಲಿಂದ? ಕುಕ್ಕಾಲದಿಂದ ಸುಟ್ಟು ರುಹಿದಳು.
ಅಳಿದು ಹೋದರೆ
ಹೌದಯ್ಯ, ಚಂಡಮುಂಡರನ್ನು ಕಳುಹಿಸಿದೆ.
ಪರಿಣಾಮ
ರುಂಡವನ್ನ ಚೆಂಡಾಡಿದಳು.
ಚಂಡಮುಂಡರು ಅಳಿದು ಹೋದರೆ.
ಶಿವನೇ ಇನ್ನು
ನಾನೇ ಹೊರಟಿದ್ದೇನೆ, ನೀನು ಯಾಕೆ ಬಂದದ್ದು?
ತಡೀರಿ ಪ್ರಭು, ತಡೀರಿ. ಅವಸರ ಎಂಬುದು ಅನರ್ಥಕ್ಕೆ ಕಾರಣವಾದೀತು.
ವಾಹ, ಧಾರಾಳವಾಗಿ.
ಎರಡು ಮಾತು ಕೇಳಬೇಕು.
ಧನುಜೀಶ ಕೇಳನ್ನ ಮಾತ ಧನುಜೀಶ ಕೀಳನ್ನ ಮಾತ
ಏನಯ್ಯ?
ಯಾತಗಿನಿ ತುರಿ ಭ್ರಮೆಗೊಳಗಾಗಿ ವ್ಯರ್ಥ ಯಾತಗಿನಿ ತುರಿ ಭ್ರಮೆಗೊಳಗಾಗಿ ವ್ಯರ್ಥ ಮನಸ್ಸಿನ ಶರಗಿ ಸಿಲುಕುತ ಮನಸ್ಸಿನ ಶರಗಿ ಸಿಲುಕುತ ಪರ ಬಯಕೆಯ ದೈತ್ಯ ಧನುಜೀಶ ಕೀಳನ್ನ ಮಾತ ಯಾತಗಿನಿ ತುರಿ ಭ್ರಮೆಗೊಳಗಾಗಿ ವ್ಯರ್ಥ.
ತನುಜವತಿಯಾಗಿರುವಿರಿ, ದಾನವಾಬ್ದಿ ಕುಲಚಂದ್ರವನಾಗಿ ಮೆರೆಯುತ್ತಾ ಇದ್ದೆ. ನಿಮ್ಮ ಆಜ್ಞಾಚಕ್ರ ಅವ್ಯಾಹತವಾಗಿ ಮೂರು ಲೋಕಗಳಲ್ಲಿಯೂ ಸಂಚರಿಸುತ್ತಾ ಇದೆ. ಶುಂಭನೇ ಲೋಕೈಕ ನಾಯಕ ಎಂಬುದನ್ನು ಎಲ್ಲವರು ಒಪ್ಪಿಕೊಂಡು ನಿಮ್ಮನ್ನು ಹೊಗಳುತ್ತಾ ಇದ್ದಾರೆ. ನಕ್ಷತ್ರ ಮಂಡಲದಲ್ಲೇ ಸ್ಥಾನಮಾನ, ದೇವತೆಗಳ ಪಂಕ್ತಿಯಲ್ಲೇ ಹವಿರ್ಭೋಜನ ಸಲ್ಲುತ್ತಾ ಇದ್ದರೆ ಶುಂಭ ದಾನವನಿಗಲ್ಲದೆ ಮತ್ತೊಬ್ಬನಿಗಿಲ್ಲ ಪ್ರಭು. ಅಂತಹ ಯೋಗ್ಯತೆಯನ್ನು ಹೊಂದಿರುವಂತಹ ತಾವು ಯಾವುದೋ ಒಂದು ಕಾಡಿನಲ್ಲಿ ಹೆಣ್ಣೊಬ್ಬಳಿದ್ದಾಳೆ ಎಂಬುದನ್ನು ತಿಳಿದು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಪ್ರಭಾಧೀನರೋದಿರೋ ಪ್ರಭು ಮನಸ್ಸಿನ ಶರಹತಿಗೆ ಸಿಲುಕಿ ಬಿಟ್ಟಿದೆ ಹೇಳಿ, ಹಾಗೆಂದು ನಿಮ್ಮನ್ನು ಒಬ್ಬ ಕಾಮುಕ ಹೇಳಕೂಡದು ಕೂಡದು. ಯೌವನದ ಕಾಲದಲ್ಲಿ ಕಾಮಕ್ರೋಧಾದಿ ಷಡ್ವೈರಿಗಳನ್ನು ನಮಗೆ ಹಿಡಿದು ಇಂದ್ರಿಯಗಳನ್ನು ನಿಗ್ರಹಿಸಿ ಕಾಂತಾರದಲ್ಲಿ ಸುದೀರ್ಘವಾಗಿರುವಂತಹ ತಪಸ್ಸನ್ನು ಆಚರಿಸುವುದರ ಮೂಲಕ ಬ್ರಹ್ಮದೇವರನ್ನು ಒಲಿಸಿಕೊಂಡಿರುವಂತಹ ಪರಮ ಸಜ್ಜಾನಿ ಮೇಧಾವಿಗಳಾಗಿರುವಂತಹ ನಿಮಗೆ ಇಂತಹ ಒಂದು ಆಶೆ ಯಾಕೆ ಹುಟ್ಟಿಕೊಳ್ಳುತ್ತದೆ ಎಂಬುದು ನಮಗೊಂದು ಅರ್ಥವಾಗುವುದಿಲ್ಲ. ಸಂಧಾನಕ್ಕೆಂದು ನಿಮ್ಮಳಾಗಿ ಹೋಗಿರುವಂತಹ ಸುಗ್ರೀವ ಬರುವಾಗ ಹೆಣ್ಣಿನ ಭಕ್ತನಾದ ದೇವಿ ದಾಸನಾಗಿ ಬಂದು ಹೇಳಿದ್ದಾದರೂ ಏನು? ಕ್ಷಣ ಕ್ಷಣದಲ್ಲಿಯೂ ನಾನಾ ರೂಪದಿಂದ ಕಾಣಿಸಿಕೊಳ್ಳುತ್ತಿರುವಂತವಳನ್ನು ಕಡಕುವುದಕ್ಕೆ ಹೋದರೆ ನಮ್ಮ ಪಾಲಿಗೆ ಕಷ್ಟ ಒದಗಿ ಬರ್ತದೆ, ಮಹಾ ದುರಂತವೇ ಸಂಭವಿಸಿತು ಎಂಬುದಾಗಿ ಎಚ್ಚರಿಸಲಿಲ್ವೇ ಪ್ರಭು?
ಎಚ್ಚರಿಸಿದ್ರು ಸುಮ್ಮನಿರಲಿಲ್ಲ. ಅವಳನ್ನು ಕರೆತರುವುದಕ್ಕಾಗಿ ಧೂಮ್ರಾಕ್ಷಾದಿ ಬಲಭಟರನ್ನ ಕಳುಹಿಸಿದೆ.
ಪ್ರಭು, ಆಕೆ ಸಾಮಾನ್ಯ ಅಂತ ತಿಳಿದೆಯೋ?
ಏನಾಯ್ತು? ಏನು ವಿಶೇಷತೆ?
ಅಲ್ಲ,
ಮತ್ತೇನು?
ತರುಣಿ ಅಲ್ಲ ಅವಳ ಆದಿಮಾಯೆ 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 ಆದಿಮಾಯೆ. ತರುಣಿ ಅಲ್ಲ ಅವಳ ಆದಿಮಾಯಿ ಆದಿಮಾಯೆ ಆದಿಮಾಯೆ. ದೈತ್ಯವರರ ಸಂಹರಿಸುತ್ತ ಹೃದಯರ ಪೊರೆಯೇ, ದೈತ್ಯವರರ ಸಂಹರಿಸುತ್ತ ಹೃದಯರ ಪೊರೆಯೇ, ಆದಿಮಾಯೆ ಹೃದಯರ ಪೊರೆಯೇ. ತರುಣಿಯಲ್ಲವಳಾದಿಮಾಯೆ ದೈತ್ಯ ಸಂಹರಿಸುತ್ತ ದಶರ ಪೊರೆಯೇ, ನರಿಗೋಚರಿಸುವಳ್ ದೊರೆಯೇ, ನರೆಗೋಚರಿಸುವಳ್ ದೊರೆಯೇ. ಸರ್ವೇಶ್ವರಿಯಲಿ ಮೋಹ ಇರಿಪುದು ಸರಿಯೇ, ಸರ್ವೇಶ್ವರಿಯಲಿ ಮೋಹ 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 ಇರಿಪುದು ಸರಿಯೇ. ಕೇಳೆನ್ನ ದೊರೆಯೇ, ಇದು ಸರಿಯೇ ದೊರೆಯೇ ಸರಿಯೇ.
ಧನುಜೇಶ ಕೇಳಿನ ಮಾತ ಯಾತಗಿರಿ ದೊರೆ ಭ್ರಮಗುಳಗೋಗಿಗೆ ವ್ಯರ್ಥ ವ್ಯರ್ಥ ಕೇಳಿನ ಮಾತ.
ಓ ನನ್ನ ದೊರೆಯೇ,
ರಕ್ತಬೀಜ
ಕ್ರೂರ ಮೃಗಗಳು ವಿಷಜಂತುಗಳಿರುವಂತಹ ಕ್ಷೇತ್ರ, ಅಲ್ಲಿ ಹೆಣ್ಣೊಬ್ಬಳು.
ಹೌದು,
ಇಲ್ಲಿಂದ ಹೋಗಿರುವಂತಹ ವೀರಾದಿ ವೀರರನ್ನೆಲ್ಲ ಹೆಬ್ಬಾರಿಯಾಗಿ ಬಲಿಗೊಳ್ಳಿರುವಂತವಳನ್ನು ಅಬಲೆ ಸಾಮಾನ್ಯ ಹೆಣ್ಣು ಅಂತ ನಾವು ಭಾವಿಸಿದ್ರೆ ನಮ್ಮ ಅಲ್ಪತನವಾದೀತು ಪ್ರಭು, ಮೂಢತನವಾದೀತು.
ವಾಹ, ಮತ್ಯಾರವಳು?
ತರುಣಿಯಲ್ಲವಳು, ಆದಿಮಾಯೆ, ಆದಿ ಪರಾಶಕ್ತಿಯೇ ಇಂದು ಮಾಯಾಮೋಹಿನಿಯಾಗಿಯೂ ಕೌಶಿಕ ಎನ್ನುವಂತಹ ಹೆಸರನ್ನಿರಿಸಿಕೊಂಡು ಕದಂಬ ವನದಲ್ಲಿ ಬಂದು ಕುಳಿತದ್ದು ಯಾಕೆ ಯಾಕೆ
ವಾಹ ವಾ, ಯಾಕೆ ಯಾಕೆಂಬುದೇ ನನ್ನ ಪ್ರಶ್ನೆ.
ತಿಳಿದುಕೊಳ್ಳುವುದಕ್ಕೆ ನಮಗೆ ಸಾಧ್ಯ.
ಹೇಗೆ?
ದೇವಲೋಕವನ್ನಾಳಬೇಕಾದಂತಹ ದೇವತೆಗಳೆಲ್ಲ ಪದಚ್ಯುತಗೊಂಡು ಎಲ್ಲೋ ಹೇಗೋ ತಲೆಮರೆಸಿಕೊಂಡು ಬದುಕುತ್ತಾ ಇದ್ದಾರೆ. ಯಾಗ ಯಜ್ಞಾದಿಗಳನ್ನು ಮಾಡುವಂತಹ ಋಷಿಮುನಿಗಳು, ಬ್ರಾಹ್ಮಣರು ನಮ್ಮವರಿಗೆ ಹೆದರಿ ಅವರ ಕಾಯಕವನ್ನೇ ಕೈಬಿಟ್ಟಿದ್ದಾರೆ.
ವಾಹ
ಪತಿವ್ರತ ಸ್ತ್ರೀಯರಿಗೆ ತನ್ನ ಮಾನವನ್ನು ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೆ ಕಷ್ಟ ಸಾಧ್ಯವಾಗುತ್ತಾ ಇದೆ.
ವಾಹ
ಇನ್ನು ಅಲ್ಲಲ್ಲಿ ಅತ್ಯಾಚಾರದ ಪ್ರಕರಣಗಳು ಹೇಳಿ ಪ್ರಯೋಜನ ಇಲ್ಲ, ಅದಕ್ಕೊಂದಿಷ್ಟು ಜನ ಪ್ರೋತ್ಸಾಹ ಕೊಡುದು.
ವಾಹ ವಾಹ.
ಅದಕ್ಕಾಗಿಯೇ ತ್ರಿದಶರನ್ನು ಪಡೆಯುವುದಕ್ಕಾಗಿ, ಸಾಧು ಸಂತರನ್ನು ಸಂರಕ್ಷಣೆ ಮಾಡುವುದಕ್ಕಾಗಿ, ಅರ್ಥಾತ್ ದರೆಯ ಭಾರವನ್ನಿಳುವುದಕ್ಕಾಗಿ ಬಂದವಳು ಮತ್ತೆ ಯಾರೂ ಅಲ್ಲ, ಜಗದೇಶ್ವರಿಯಾಗಿದ್ದಾಳೆ, ಪ್ರಣವ ಸ್ವರೂಪಿಣಿಯಾಗಿರುವಂತವಳನ್ನು ಕೆಡಕುವುದಕ್ಕೆ ಹೋದ್ರೆ ನಮ್ಮ ಈ ದಾನವ ಸಂಕುಲವನ್ನೆಲ್ಲ ಯಮನ ಆಲಯಕ್ಕೆ ನಾವಾಗಿಯೇ ಕಳಿಸಿಕೊಡಬೇಕಾದಿತ್ತು ಪ್ರಭು.
ಯಾರವಳು? ವಾಹ.
ಬೇಡ ನಮಗವಳ ತಳ್ಳಿ
ರಕ್ತಬೀಜ, ಇದುವರೆಗೂ ನಾನು ಕೈಗೊಂಡ ಕಾರ್ಯ ವ್ಯರ್ಥವಾದ್ರೆ ಮುಂದೇನು ಮಾಡ್ಬೇಕೆಂಬುದಾಗಿ
ಕೇಳಬೇಕು ದೊರೆ,
ಬಿಡು ಮನದ ಮೂರ್ಖತೆಯ, ಬಿಡು ಬಿಡು ಮನದ ಮೂರ್ಖತೆಯ, ಪ್ರೈಜಗಳೊಳದಿ ಚರಣಕ್ಕೆ ಭಕ್ತಿಯಿಂದಲಿ ಪೊಡಮಡುತ್ತ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲ್ಲಿ ಜಡೆಯ ಪೀಠನ ಮರದ ತೆರದಲ್ಲಿ ಪಡೆದು ಸುಖವನ್ನು ಮಾಡುವುದಿರುತ್ತ ನುಡಿಯ ನೀತಿಯ ದೊರೆಯ ಮನದ ಮೂರ್ಖತೆಯ
ಬೇಡು.
ಬಿಡುದೊರೆಯ
ರಕ್ತಬೀಜ
ಮನದ ಮೂರ್ಖತೆಯ, ನಮಗಿಂತ ದೊಡ್ಡದಾಗಿರುವಂತಹ ವ್ಯಕ್ತಿ ಅಲ್ಲ ಒಂದು ಶಕ್ತಿ ಪ್ರಪಂಚದಲ್ಲಿದೆ ಅಂತಾದ್ರೆ ಪ್ರಾಮಾಣಿಕವಾಗಿ ನಮಗೊಪ್ಪಿಕೊಳ್ಳುವುದಕ್ಕೆ ಯಾಕೆ ಪ್ರಭು ಸಂಕೋಚ? ಕೆಟ್ಟ ವೃಕ್ಷವಾದರೂ ನೆಟ್ಟ ಕೈಯಿಂದ ಕಿತ್ತೆಸೆಯುವುದಕ್ಕೆ ಮನಸ್ಸು ಬರುವುದಿಲ್ಲವಂತೆ. ದಾನವ ಎನ್ನುವಂತಹ ಮಹಾವೃಕ್ಷವನ್ನು ಬಾನೆತ್ತರಕ್ಕೆ ಬೆಳೆಸಿ ನಿಲ್ಲಿಸಿದಂತಹ ನೀನು ಈ ಕಾಲದಲ್ಲಿ ಕಾಮುಕ ತನದಿಂದ ಅಂತಹ ವಂಶ ವೃಕ್ಷವನ್ನೇ ಕತ್ತರಿಸಿ ಹಾಕುವಂತಹ ಪ್ರಯತ್ನ ಮಾಡ್ತೀರೇ ಹೇಳಿ. ಮದುವೆ ನಿಮಗೆ ಬೇಕೇ? ಯೌವನದ ಕಾಲದಲ್ಲಿ ಮದುವೆ ಎನ್ನುವಂತಹ ಸಂಸಾರದ ಬಂಧನಕ್ಕೆ ಸಿಲುಕುವವನು ನಾನಲ್ಲ. ಅವಿಶ್ರಾಂತವಾಗಿ ದಾನವರ ಏಳಿಗೆಯಾಗಿ ದುಡಿದವರು ಶ್ರಮಿಸಿದವರು ತಾವು ಪ್ರಭು.
ಹೌದು, ಏನಾಯ್ತು?
ಅಳಿದುಳಿದ ದಾನವರನ್ನು ಜೊತೆ ಸೇರಿಸಿಕೊಂಡು ಜಡಜ ಪೀಠ ನಿತ್ತಂತಹ ವರದ ಪ್ರಭಾವದಿಂದ ಅಂತೆಯೇ ಮೆರೆಯಬೇಕು, ಬಾಳಬೇಕು ಅಂತ ಆಸೆ ಇದ್ದರೆ ಜಗದೊಡತಿ ಸರ್ವೇಶ್ವರಿಯ ಪಾದಮೂಲದಲ್ಲಿ ಹೋಗಿ ಭಕ್ತಿಯಿಂದ ಪಡಮಟ್ಟೆವು ಅಂತಾದ್ರೆ ಅವಳ ಅನುಗ್ರಹದಿಂದ ನಮಗೆ ಬದುಕಬಹುದು.
ಬಿಡು ಬಿಡು
ಓ ಪ್ರಭು,
ತುಟಿ ಬಿಚ್ಚಿದ್ರೆ ಜತನ.
ಸಮಾಧಾನ ಪಟ್ಟುಕೊಳ್ಳಬೇಕು.
ಯಾರನ್ನು ಪಡೆಯಬೇಕೆಂಬುದಾಗಿ ಈ ಶುಂಭದಾನವ ತೀರ್ಮಾನಿಸಿದ್ದೇನೋ ಅವಳನ್ನು ಪಡೆಯುತ್ತೇನೆ.
ಹೌದು,
ಆಗುವುದಾದ್ರೆ ಕರೆ ತರುವುದಕ್ಕಾಗಿ ಹೋಗು, ಅಲ್ಲವಾದಲ್ಲಿ ಅರಮನೆ ಒಳಗೆ ಪಾಕಶಾಲೆಯಲ್ಲಿ ಸೀರೆಯನ್ನುಟ್ಟು ಬಳೆಯನ್ನು ತೊಟ್ಟು ಒಳಗೆ.
ಅಲ್ಲದೆ ಇದ್ರೆ
ನಿರತರ ವಿಜ್ಞಾನ ಮನದಲ್ಲಿ ಹೊರಮಾಡುವ ಯಾಗ
ದಿಗ್ವಿಜಯದ ಕಾಲದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟಿರುವಂತಹ ರಕ್ತಬೀಜ ರಣಹೇಡಿಯಂತೆ ಕಾಣುವುದಕ್ಕೆ ತೊಡಗಿದ್ದೇನೆ. ನಿಮ್ಮ ಉತ್ಪನ್ನದ ಋಣ ನನ್ನ ಶರೀರದಲ್ಲಿದೆ. ತರುಣಿಯನ್ನು ಕರೆತರುವುದಕ್ಕಾಗದೆ ಹೋದೆ ಮುಖ ನೋಡುವುದಿಲ್ಲ.
ಒಂಬಟ್ಟಲ್ಲಿ ರಣವಿಲ್ಲ ಹೊಂದಿದ್ದೇನೆ. ಜಯ.
ಮನದಲ್ಲಿ ಕಂಡು ದೇವಿಯರು.